ಯಾವ ರೀತಿ ಅಭಿವೃದ್ಧಿ ಮಾಡಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಸಾಕಷ್ಟು ಇದು ನಾವಿಲ್ಲಿ ಏನು ಅಧ್ಯಯನ ಮಾಡಿದ್ದೀವಿ ಮತ್ತು ಏನು ನಿಮ್ಮ ಜೊತೆ ನಾವು ಶೇರ್ ಮಾಡ್ಕೋತಾ ಇದ್ದೀವಿ, ಇದಿಷ್ಟಕ್ಕೆ ಮುಗಿಯಲ್ಲ. ಇದು ಸ್ವಲ್ಪ ಭಾಳ ಸುದೀರ್ಘವಾದಂಥ ಒಂದು ಚರ್ಚೆ ಆಗಬೇಕಾಗತ್ತೆ. ಇದೆಲ್ಲ ಇತಿಹಾಸ ಪೂರ್ವಕವಾದಂಥದ್ದು ಒಂದು ತೀರ್ಮಾನ ಆಗಬೇಕು, ಪ್ರಾರಂಭ ಆಗಬೇಕು ಅಂತ ಅಂದರೆ ಇದೊಂದು ಸ್ವಲ್ಪ ಕನ್ಸ್ಟ್ರಕ್ಟಿವ್ ಆಗಿ ನಾವು ಚರ್ಚೆ ಮಾಡಿ ತೀರ್ಮಾನ ತಗೋಬೇಕಾಗತ್ತೆ. ಸ್ವಲ್ಪ ಬೆಂಗಳೂರಿನಲ್ಲಿ ಒಂದಲ್ಲ ನಾಲ್ಕು ಸಲ ಸಿಟ್ಟಿಂಗ್ ಕೂರಬೇಕಾಗತ್ತೆ. ಅದನ್ನೆಲ್ಲ ಈಗ ನಮ್ಮ ನೀರಾವರಿ ಇಲಾಖೆನ ಅಡ್ವೈಸರ್ ಆಗಿ ನಮ್ಮ ಜಯಪ್ರಕಾಶ್ ಗೌಡ್ರು ಇದ್ದಾರೆ. ಅವರು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳಾದಂಥ ನೀರಾವರಿ ಸಚಿವರ ಜೊತೆ, ನಮ್ಗಳ ಜೊತೆ, ಅಧಿಕಾರಿಗಳ ಜೊತೆ ಕೂರ್ತಿ ಚರ್ಚೆ ಮಾಡಿ ನಮ್ಮ ಆಬ್ಸೆನ್ಸಲ್ಲಿ, ನಮ್ಮ ಪ್ರೆಸೆನ್ಸಲ್ಲಿ ಎಲ್ಲ ಚರ್ಚೆ ಮಾಡಿ ಒಂದು ರೂಪುರೇಷವನ್ನು ಫೈನಲೈಸ್ ಮಾಡ್ತಾರೆ.
ದಸರಾ ಒಳಗೆ ಇರಲ್ಲ ಹಾಗಾದ್ರೆ ಸರ್, ದಸರಾ ಒಳಗಿರಲ್ಲ, ಇನ್ನು ಮುಂದೆ ಹೋಗುತ್ತೆ.
ಸರ್, ನಾನು ಇವತ್ತು ಏನು ಹೇಳಲಿಕ್ಕಾಗಲ್ಲ. ನಮ್ಮೆಲ್ಲ ಆಸೆ ದಸರಾ ಮಾಡಬೇಕು ಅನ್ನೋ ದೃಷ್ಟಿಯಿಂದನೇ ನಾವು ತುರ್ತಾಗಿ ಬಂದು ಇದೆಲ್ಲ ಮಾಡ್ತಾಯಿದ್ದೀವಿ.
ಸರ್, ಅಂದ್ರೆ ದಸರಾ ಹೊತ್ತಿಗೆ ಪ್ರಾಯೋಗಿಕವಾಗಿ ಏನಾದರೂ ಅಂತ
ಬಹುಶಃ ಅದಕ್ಕೇ ಮಾಡಬೇಕು ಅಂದ್ಕೊಂಡು ಬಂದಿದ್ದೀವಿ. ಬಹುಶಃ ನನಗೆ ದಸರಾದೊಳಗಡೆ ಫೈನಲ್ಲಾಗಿ ನಾವೆಲ್ಲವನ್ನೂ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಏನಾದ್ರೂ ಈ ವರ್ಷ ಒಂದು ಸಾಂಕೇತಿಕವಾಗಿ ವಿತೌಟ್ ಪ್ರಿಪ್ರೇಷನ್ ಇಲ್ಲಿಂದ ಒಂದು ಟೀಮನ್ನು ಕರೆಸಿ ಒಂದು ಮಾಡೋ ಅಂಥದ್ದನ್ನು ಸಾಧ್ಯನಾ ಅಂತ ಯೋಚನೆ ಮಾಡಬೇಕು. ಅದಾದ ಮೇಲೆ ಇಲ್ಲಿಯ ಗಂಗಾರತಿ ಏನು ಮಾಡ್ತಾ ಇದ್ದಾರೆ ಇವ್ರೂ ಸಹ ಸ್ಪೇರ್ ಇರ್ತಾರೆ, 7 ಜನ 5 ಜನ, ಅವ್ರನ್ನ ಟ್ರೈನಿಂಗ್ ಕೊಡಬೇಕಾಗತ್ತೆ ತಿಂಗಳಾನ್ಗಟ್ಲೆ. ಅದಾದಮೇಲೆ ಅವ್ರಿಗೇನಾದ್ರು ಆಕಸ್ಮಿಕವಾಗಿ ಆರೋಗ್ಯ ವ್ಯತ್ಯಾಸ ಆದಾಗ ಇನ್ನು 4 ಜನ ಎಕ್ಸ್ಟ್ರಾ ಇರಬೇಕಾಗುತ್ತೆ. ಇದೆಲ್ಲ ನಾವು ಸಾಕಷ್ಟು ಇಲ್ಲಿಂದ ಟೀಮ್ ಕರೆಸ್ಕೊಂಡು ಟ್ರೈನಿಂಗ್ ಕೊಟ್ಟು ಅಲ್ಲಿ ಯಾರು ಆಸಕ್ತಿ ಇದೆ ಇದ್ರ ಬಗ್ಗೆ ಅವರನ್ನು 2 ಟೀಮ್ ಮಾಡಿ ಇದೆಲ್ಲ ಮಾಡಬೇಕಾಗತ್ತೆ. ಬಟ್ ನೀವು ಹೇಳ್ದಂಗೆ ದಸರಾದಲ್ಲಿ ಈಗ ಭಾಳ ಮಾಡಲೇಬೇಕು ಅಂತೇಳಿ DCM ಅವರು 2-3 ಬಾರಿ ಅದ್ರ ಬಗ್ಗೆ ಚರ್ಚೆ ಮಾಡ್ತಾ ಇರೋದ್ರಿಂದ ಸಾಂಕೇತಿಕವಾಗಿ ಏನಾದ್ರು ಒಂದು ಪ್ಲೇಸಲ್ಲಿ ಮಾಡಿ ಆಮೇಲೆ ಅದನ್ನೆಲ್ಲ ಪೂರ್ತಿ ಕನ್ಸ್ಟ್ರಕ್ಟಿವ್ ಆಗಿ ಮಾಡುವಂಥದ್ದು.
ಸಾಂಕೇತಿಕವಾಗಿ ಮಾಡ್ತೀರಾ? ಆ ಪ್ಲೇಸ್ ಅಧಿಕೃತ ಇರುತ್ತಾ?
ಅದನ್ನೆಲ್ಲ ನಾನು ಇವತ್ತು ಫೈನಲೈಸ್ ಮಾಡೋಕ್ಕಾಗಲ್ಲ. ಇದನ್ನು ನೋಡಪ್ಪ, ನೀರಾವರಿ ಇಲಾಖೆನೇ ಇದು ಮೇಜರಾಗಿ ತಗೋತಾರೆ. ಆ ಕ್ಷೇತ್ರದ ಶಾಸಕರು ಇದ್ದಾರೆ, ನಾವೆಲ್ಲ ಜಿಲ್ಲೆ kaveri ಅಚ್ಚುಕಟ್ಟಿನ ಶಾಸಕರೆಲ್ಲ ಇದ್ದೀವಿ. ಇದನ್ನು ಒಂದು ಸ್ವಲ್ಪ ನನಗೆ ಇನ್ನೂ ಅನೇಕ ಕನ್ಫ್ಯೂಷನ್ ಇದೆ, ಇನ್ನೂ ಒಂದಷ್ಟು ಮಾಹಿತಿ ಬೇಕಾಗಿದೆ, ಇದೆಲ್ಲ ಇರೋದ್ರಿಂದ ಬಟ್ ನಾವಿಲ್ಲಿ ತೀರ್ಮಾನವನ್ನು ಘೋಷಣೆ ಮಾಡ್ತಕ್ಕಂಥದ್ದು ಪ್ಲೇಸ್ ಏನಿದೆ ನೋಡೋಣ, ಅವಶ್ಯಕತೆ ಇದ್ದರೆ.
ಅಧಿಕಾರಿಗಳ ತಂಡ ಯಾರು ಬರ್ಬೋದು ಸರ್ ನೆಕ್ಸ್ಟ್ ಇದ್ದರೆ?
ಈಗಾಗಲೇ 2 ಸಲ ಬಂದು ಹೋಗಿದ್ದಾರೆ ಕೆಲವರು. ಈಗ ನನಗೆ ಅನಿಸಿರ್ತಕ್ಕಂಥದ್ದು ನಾನು ಹೇಳಿದ್ದೀನಿ, ಅಧಿಕಾರಿಗಳು ಸಂಪೂರ್ಣ ಮಾಹಿತಿ ಅವ್ರಿಗಿದ್ದರೆ ಬರೋ ಅಂಥ ಅವಶ್ಯಕತೆ ಇಲ್ಲ, ಅವಶ್ಯಕತೆ ಇದ್ದರೆ ಕಳಿಸ್ತೀವಿ.
ಸರ್, kaveri arati Tamil Nadu ಮತ್ತೆ ರಾಜ್ಯದಲ್ಲಿ ಡಿಸ್ಪ್ಯೂಟ್ಗಳಿಗೆ ಭಾವನಾತ್ಮಕವಾಗಿ ಏನಾದ್ರು ಉತ್ತರ ಕೊಡಿಸ್ಬೋದಾ?
ಉತ್ತರ ಏನಲ್ಲ, ನಾವು ಇದನ್ನು ರಾಜಕೀಯವಾಗಿ ಉಪಯೋಗಿಸಕ್ಕೆ ಹೋಗಲ್ಲ. ಆ ಮಾತೆ, ಆ kaveri ತಾಯಿ ಸಂಪೂರ್ಣವಾಗಿ ಪ್ರತಿ ವರ್ಷ ತುಂಬಿ ಈ ಇಶ್ಯೂನೇ, ಈ ಯಾರು ಇಶ್ಯೂನ ಇದು ಪೊಲಿಟಿಕಲ್ ಇಶ್ಯೂ ಮಾಡ್ತಾರೋ ಇನ್ನೊಂದಕ್ಕೆ ಮಾಡ್ತಾರೋ ಅದೆಲ್ಲಕ್ಕೂ ಉತ್ತರ ಆ kaveri ತಾಯಿನೇ ಕೊಡಬೇಕು ಅಂತ ನಮ್ಮ ವಿನಂತಿ ಅಷ್ಟೆ.
ಸರ್, ಈಗ kaveri ಆಲ್ರೆಡಿ ತುಂಬಾ ಪೊಲ್ಯೂಟ್ ಆಗಿದೆ. kaveri ತುಂಬಾ ಕಂಪ್ಲೇಂಟ್ಸ್ ಇದೆ. ಅದ್ರ ಬಗ್ಗೆ ರಿಪೋರ್ಟ್ಸ್ ಸ್ಟಡಿ ಎಲ್ಲ ನಡೀತಾ ಇದೆ, ರಿಸರ್ಚ್ ನಡೀತಾ ಇದೆ, ಪರಿಹಾರ ಏನ್ ಮಾಡ್ಬೇಕಂತಲೂ ನಡೀತಾ ಇದೆ. ಈಗ ಈ ಒಂದು ದೊಡ್ಡ ಪ್ರಾಜೆಕ್ಟ್ ನ ಮಾಡೋದ್ರಿಂದ ಅದು ಇನ್ನೂ ಇಲ್ಲಿ ಜನ ಬರೋ ತರ ಅಲ್ಲಿ ಬರೋ ಶುರುವಾದ್ರೆ ಅದು ಒಂದು ದೊಡ್ಡ ಸಮಸ್ಯೆನೇ. ಅದಕ್ಕೆ ಈ ನೀವು ಆರಂಭದಲ್ಲಿ ಅದಕ್ಕೆ
ಇಲ್ಲ, ಅದು ಈಗ ಇದು ಪುರಾತನ ಕಾಲದ್ದು. ಸ್ವಲ್ಪ ಇಲ್ಲಿ ನೀವು ನೋಡಿದ್ದೀರ ಉತ್ತರ ಭಾಗದಲ್ಲಿ ಇರ್ತಕ್ಕಂಥ ಪರಿಸ್ಥಿತಿಗಳು ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ಪರಿಸ್ಥಿತಿಗೂ ವ್ಯತ್ಯಾಸ ಇದೆ. ಬಹುಶಃ ಈ ಥರ ಪೊಲ್ಯೂಟ್ ಆಗ್ಲಿಕ್ಕಾಗಲ್ಲ, ಬಟ್ ಅದನ್ನು ಸಿಸ್ಟಮೆಟಿಕ್ಕಾಗಿ ಮಾಡ್ತೀವಿ.
ಅಂದ್ರೆ ಅಂತ ಸಮಸ್ಯೆ ಯಾವ್ದು ಉದ್ಭವ ಆಗದಂಗೆ ನೋಡ್ಕೊಳ್ಳಿ ಅಂತ ಹೇಳ್ತಾರೆ.
ಅದಾಗ್ದಂಗೆ ನೋಡ್ಕೋತೀವಿ. ಸೊ
ಟ್ರಸ್ಟ್ ಬೋರ್ಡ್ ಮಾಡ್ಬೇಕಾಗುತ್ತಾ ಅಂತ ಸರ್?
ಅದೆಲ್ಲ ನೋಡೋಣ.
ಯಾಕಂದ್ರೆ ಎವ್ರಿ ಡೇ ಪೊಲ್ಯೂಟ್ ಮಾಡಿದ್ರೆ
ಈಗ ನಾವು ಸರ್ಕಾರ ಇಲ್ಲಿ ಒಂದು ಇದು ಯಾವುದು ಕೋಆಪ್ರೇಟಿವ್ ಸೆಕ್ಟರ್ಸಲ್ಲಿ ಎಂತ ಸೊಸೈಟಿ ಮೂಲಕ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಸರ್ಕಾರದಿಂದ ಮಾಡಬೇಕು ಅಂತ ಆಲೋಚನೆ ಮಾಡಿದ್ದೀವಿ. ಆದ್ದರಿಂದ ನೋಡೋಣ ಅದು ಯಾವ ರೀತಿ ಮಾಡಬೇಕು ಅಂತ ಮಾಡ್ತೀವಿ. ನಾನು ಅನೇಕ ವಿಚಾರ ಬೆಂಗಳೂರ್ದು ಹೇಳಬೇಕಾಗಿದೆ, ಅದನ್ನು ಇಲ್ಲಿ ಹೇಳಲ್ಲ. ಬೆಂಗಳೂರಿನಲ್ಲಿ ನಾನು ಪ್ರೆಸ್ ಮೀಟ್ ಮಾಡಿ ಹೇಳ್ತೀನಿ. ಬಟ್
ಸರ್, ಇಲ್ಲಿ ಅವ್ರ ಸಲಹೆ ಏನಿತ್ತು ಸರ್? ನೀವು ಭೇಟಿ ಮಾಡಿದಂತ ವೇಳೆಯಲ್ಲಿ ಏನು?
ಅವರು ಭಾಳ ಖುಷಿಪಟ್ಟರು. ಮೊನ್ನೆ ಹರಿದ್ವಾರ ಚೇರ್ಮನ್ ಇದ್ದಾರಲ್ಲ, ಗಂಗಾ ಮಹಾಸಭಾ ಚೇರ್ಮನ್ನು ಅವರು, ಸೊ ಭಾಳ ಸಂತೋಷಪಟ್ಟರು. ಇದನ್ನು kaveri ಈ ಡಿಸ್ಪ್ಯೂಟ್ ಬಗೆಹರಿಲಿ, ಇದರಿಂದ ನಾವೆಲ್ಲ ವಿಶ್ ಮಾಡ್ತೀವಿ. ಇದನ್ನು ನೀವು ಆಲೋಚನೆ ಮಾಡಿದ್ರೆ ನಿಮಗೆ ಅಭಿನಂದನೆ, ನಿಮ್ಮ ಸರ್ಕಾರಕ್ಕೆ, ನಿಮ್ಮ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ನಿಮಗೆಲ್ಲ ಟೀಮ್ಗೆ. ಬಟ್ ಇದನ್ನು ಆದಷ್ಟು ಬೇಗ ಮಾಡಿ ಮತ್ತು ಯಾವುದೇ ಕಾರಣಕ್ಕೆ ಮಾಡಿದ ಮೇಲೆ ನಿಲ್ಲಬಾರ್ದು, ಆ ರೀತಿ ಒಂದು ಮಾಡಬೇಕು ಅಂತೇಳಿ ಅವರು ಸಹ ಸಲಹೆಯನ್ನು ಕೊಟ್ಟಿದ್ದಾರೆ. ಅವರು ಭಾಳ ಖುಷಿ ಪಟ್ಟಿದ್ದಾರೆ. ಇಲ್ಲೂ ಸಹ ನಿನ್ನೆ ಮಾಡಿದಾಗ ಅವ್ರು ಮಾತನಾಡಿದ್ರು, ಅವರು ಖುಷಿ ಪಟ್ಟಿದ್ದಾರೆ. ಇದು ಒಂದು ರೀತಿ ಒಳ್ಳೆ ಆಲೋಚನೆ ಅಂತಲೂ ಹೇಳಿದ್ದಾರೆ. ಸೊ ಹಾಗಾಗಿ ಮುಂದಿನ ಬೆಂಗಳೂರಿಗೆ ಬಂದ ಮೇಲೆ ನೀವು ನಾವೆಲ್ಲ ಸಿಕ್ಕೋಣ, ಮಾತಾಡೋಣ.
ರಿಪೋರ್ಟ್ ಯಾವಾಗ ಕೊಡ್ತೀರಿ ಸರ್?
ವರದಿ ಯಾವತ್ತು ಕೊಡ್ತೀರಾ?
ಟೆಂಟೇಟಿವ್.
ನಾಳೆ ನಾಡಿದ್ದೇನೆ, ಈಗೆಲ್ಲ ತಯಾರು ಮಾಡ್ತಾರೆ, ನಾಳೆ ನಾಡಿದ್ದೇನೆ ಚರ್ಚೆ ಮಾಡಿ ಮಾಡ್ತೀವಿ. ಸೊ
ನಿನ್ನೆ ಸ್ವಲ್ಪ ಸಮಸ್ಯೆ ಆಗ್ತಿ ಯಾಕೆ ಅಲ್ಲಿ
ಅಲ್ಲಿ ಒಂದು ನಿಮಿಷ ಪ್ರವಾಹ ಬಂದಿದೆ, ಗಂಗಾ ನದಿ ಪ್ರವಾಹ ಬಂದಿರೋದ್ರಿಂದ 2 ದಿವಸದಿಂದ ಹೆಚ್ಚು ನೀರು ಹರಿತಾ ಇರೋದ್ರಿಂದ ಬೋಟ್ಗಳಿಗೆಲ್ಲ ನೀರು ಎಲ್ರಿಗೂ ಹೋಗ್ಲಿಕ್ಕೆ ಅವಕಾಶ ಇಲ್ಲ. ಒಂದು ಖಾಸಗಿ ಜಾಗದಲ್ಲಿ, ಯಾವುದು ನದಿ ಪಕ್ಕದಲ್ಲಿ ಮಾಡ್ತಿದ್ದಂಥದ್ದನ್ನು ಖಾಸಗಿ ಜಾಗದಲ್ಲಿ ಒಬ್ಬರು ಖಾಸಗಿ ಪ್ರಾಪರ್ಟಿ ಅವರ ಮನೆ ಮೇಲೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ರಿಸ್ಟ್ರಿಕ್ಷನು 4-5 ಜನಕ್ಕೆ ಕೊಡ್ಲಿಕ್ಕೆ ಸಾಧ್ಯ ಅಂದರು. ಆಮೇಲೆ ಅಲ್ಲಿ ಪ್ರೋಟೋಕಾಲ್ ಇದ್ರೂ ಜನ ನಮ್ಮ ಕರ್ನಾಟಕದವರು ಇದರಲ್ಲಿ ನಿಮಗೆ ಗೊತ್ತಿತ್ತು, ಪೊಲೀಸ್ನವರೇ ಭಾಳಷ್ಟು ಪೊಲೀಸ್ನವ್ರಿಗೆ ಹಿಂಸೆ ಮಾಡಿದ್ರು. ಹಾಗಾಗಿ ಒಂದು ಸ್ವಲ್ಪ ಆಯಿತು. ಈಗ ಎಲ್ಲಾದ್ರೂ ಈ ಥರ ಸಹಜವಾಗಿ ಪರಿಸ್ಥಿತಿ ಆಗುತ್ತೆ.